ICC under-19 ವಿಶ್ವಕಪ್ 2026ರ ಫೈನಲ್ ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡವನ್ನು ಮಣಿಸುವ ಮೂಲಕ ಭಾರತ ದಾಖಲೆಯ ಆರನೆಯ ಬಾರಿಗೆ ಅಂಡರ್-19 ವರ್ಲ್ಡ್ ಕಪ್ ಗೆದ್ದು ಬೀಗಿದೆ. ಜಿಂಬಾಬ್ವೆಯ ಹರಾರೆಯಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಭಾರತ 100 ರನ್ಗಳ ಅಂತರದಿಂದ ಗೆಲುವು ದಾಖಲಿಸಿತು. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ನಿಗದಿತ 50 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 411 ರನ್ ಮಾಡಿತ್ತು. 80 ಎಸೆತಗಳಲ್ಲಿ 15 ಬೌಂಡ್ರಿ ಹಾಗೂ 15 ಸಿಕ್ಸರ್ ನೆರವಿನಿಂದ ವೈಭವ ಸೂರ್ಯವಂಶಿ 175 ರನ್ ಚಚ್ಚಿದ್ರು. 55 ಎಸೆತಗಳಲ್ಲಿ ಶತಕ ಸಿಡಿಸಿದ ವೈಭವ್ ಸೂರ್ಯವಂಶಿ ಅಂಡರ್-19 ವಿಶ್ವಕಪ್ ಫೈನಲ್ ಇತಿಹಾಸದಲ್ಲಿ ಅತ್ಯಂತ ವೇಗದ ಶತಕ ಬಾರಿಸಿದ ದಾಖಲೆಯನ್ನ ನಿರ್ಮಿಸಿದರು. ಈ ಶತಕದ ಇನ್ನಿಂಗ್ಸ್ ಮೂಲಕ ವೈಭವ್ ಈ ಟೂರ್ನಿಯಲ್ಲಿ ಅತಿ ಹೆಚ್ಚು ರನ್ ಬಾರಿಸಿದ ಆಟಗಾರ ಎನಿಸಿಕೊಂಡಿದ್ದಾರೆ. ಉಳಿದಂತೆ ನಾಯಕ ಆಯುಷ್ ಮಾತ್ರೆ 53, ಅಭಿಜ್ಞಾನ್ ಕುಂಡು 40, ಕೌಶಿಕ್ ಚೌಹಾಣ್ 37, ವೇದಾಂತ್ ತ್ರಿವೇದಿ 32 ಹಾಗೂ ವಿಹಾನ್ ಮಲ್ಹೋತ್ 30 ರನ್ ಗಳಿಸಿದರು. ಇಂಗ್ಲೆಂಡ್ ಪರ ಜೇಮ್ಸ್ ಮಿಂಟೋ 3, ಅಲೆಕ್ಸ್ ಗ್ರೀನ್, ಸೆಬಾಸ್ಟಿಯನ್ ಮೋರ್ಗನ್ ತಲಾ 2 ಹಾಗೂ ಮನ್ಸಿ ಲ್ಯಾಮ್ಸ್ಡೆನ್ ತಲಾ 1 ವಿಕೆಟ್ ಪಡೆದರು. ಭಾರತ ನೀಡಿದ್ದ 412 ರನ್ಗಳ ಗೆಲುವಿನ ಗುರಿ ಬೆನ್ನಟ್ಟಿದ್ದ ಇಂಗ್ಲೆಂಡ್ ತಂಡ 40.2 ಓವರ್ಗಳಲ್ಲಿ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು 311 ರನ್ ಗಳಿಸಿ ಸೋಲನುಭವಿಸಿತು. ಭಾರತದ ಪರ RS Ambareesh 3, Deepesh Devendran, Kanishk Chauhan ತಲಾ 2, ಆಯುಷ್ ಮಾತ್ರೆ, ಖಿಲಾನ್ ಪಾಟೀಲ್ ತಲಾ 1 ವಿಕೆಟ್ ಪಡೆದರು. ಇಂದಿನಿಂದ ಪುರುಷರ T20 ವಿಶ್ವಕಪ್ ಆರಂಭವಾಗಿದೆ.